ಕರ್ನಾಟಕದ ಸಮಸ್ತ ಜನತೆಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಇವತ್ತಿನ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೇನೆ ಸ್ನೇಹಿತರೆ.
ದುಡ್ಡ ನನಗೀಗ ಕೊಟ್ಬಿಡು, ಕೆಲಸ ಮಾಡ್ತೀವಿ.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep And Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಮೊದಲನೆಯದಾಗಿ ನನ್ನ ಎಲ್ಲ ಸಬ್ಸ್ಕ್ರೈಬರ್ಗಳಿಗೂ ಕೂಡ ನನ್ನ ಕಡೆಯಿಂದ ಕ್ಷಮೆ ಇರಲಿ. ಯಾಕಂದರೆ ಸ್ವಲ್ಪ ವಿಡಿಯೋಗಳನ್ನ ಲೇಟಾಗಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಆ ಕಾರಣಕ್ಕೆ ನಾನು ನಿಮ್ಮಲ್ಲಿ ಕ್ಷಮೆಯನ್ನು ಕೇಳ್ತಾ ನನ್ನ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇಲ್ಲಿರುವಂಥ ಮರಿಗಳು ಅಮೀನ್ಗಢ ಸಂತೆಯಲ್ಲಿ ತೆಗೆದಂಥ ಒಂದು ವಿಡಿಯೋ ಇದು. ಸೊ ಈ ವಿಡಿಯೋನ ನಾನು ಮೊನ್ನೆ ಶನಿವಾರ ಏನಾಯ್ತಲ್ಲ, ಆ ಶನಿವಾರದ ಹಿಂದಿನ ವಾರ ನಾನು ಈ ವಿಡಿಯೋನ ತಗೊಂಡಿದ್ದೆ. ಸೊ ಇಲ್ಲಿರುವಂಥ ಮರಿಗಳ ಸಂಖ್ಯೆ ಬಂದ್ಬಿಟ್ಟು ಇಪ್ಪತ್ತೊಂಬತ್ತು ಮರಿಗಳು ಇದೆ. ಸೊ ಈ ಮರಿಗಳಲ್ಲಿ ಎರಡು ಮರಿಗಳು ಕಾಲ ಸೊಟ್ಟ ಇತ್ತು. ಜೊತೆಗೆ ಇಲ್ಲಿರುವಂಥ ಎಲ್ಲ ಮರಿಗಳು ಇಪ್ಪತ್ತೊಂಬತ್ತು ಮರಿಗಳಲ್ಲಿ ಇಪ್ಪತ್ತೇಳು ಮರಿಗಳು ಬಕ್ರೀದ್ಗಂತಾನೆ ಸೆಲೆಕ್ಟ್ ಮಾಡಿಕೊಂಡು ಅಮೀನ್ಗಢ ಮಾರುಕಟ್ಟೆಯಲ್ಲಿ ಮಾರಕ್ಕೆ ತಂದಂಥ ಮರಿಗಳು. ಸೊ ಈ ಥರ ಮರಿಗಳನ್ನ ನಾನು ಪ್ರತಿ ವರ್ಷ ಪ್ರತಿ ಒಬ್ಬರಿಗೂ ನಾನು ಯಾರಾದರೂ ಬೇಕು ಅಂತ ನನಗೆ ಕಸ್ಟಮರ್ ಫೋನ್ ಮಾಡಿದರೆ ನಾನು ಈ ಥರ ಮರಿಗಳನ್ನ ಕಳಿಸ್ಕೊಡ್ತಿದ್ದೆ. ಸೊ ಅದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕ್ಲಾರಿಫೈ ಮಾಡ್ತಾ ಇದ್ದೇನೆ. ಹೋದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮರಿಗಳ ರೇಟು ಈ ಥರ ಮರಿಗಳು ಇಲ್ಲೇನು ಕಾಣಿಸ್ತಿದೆ, ಇದೇ ಥರ ಮರಿಗಳು, ಇಂಥ ಮರಿಗಳು, ಇದೇ ಸೈಜ್ ಮರಿಗಳು, ಇದೇ ಥರ ಕ್ವಾಲಿಟಿಯುತವಾದಂಥ ಮರಿಗಳು ಯಾವ ಥರ ಇತ್ತಪ್ಪ ಅಂದರೆ ಹೋದ ವರ್ಷ ಇಂಥ ಮರಿಗಳನ್ನ ನಾನು ಹದಿಮೂರುವರೆಯಿಂದ ಹದಿನಾಲ್ಕೂವರೆ ಸಾವಿರ ಗಂಟ ಸುಮಾರು ಮರಿಗಳನ್ನ ಕೊಟ್ಟಿದ್ದೇನೆ. ಅವು ಕೂಡ ಕೊಂಬು ಕಿತ್ತಿ ಹಲ್ಲು ಹಾಕಕ್ಕೆ ಬಂದಂಥ ಏಳರಿಂದ ಎಂಟು ತಿಂಗಳ ಮರಿಗಳನ್ನ ನಾನು ಹದಿಮೂರುವರೆಯಿಂದ ಹದಿನಾಲ್ಕು ಸಾವಿರ ಗಂಟ ನಾನು ಹೋದ ವರ್ಷ ಕೊಟ್ಟಿದ್ದೇನೆ. ಬಟ್ ಈ ವರ್ಷ ಏನು ರೇಟಿಗೆ ಕೊಡ್ತಿದ್ದೀನಿ ನೀವು ಅಂತ ನೀವು ಗಮನಿಸೋದಾದರೆ, ಈ ವರ್ಷ ಇಂಥ ಮರಿಗಳನ್ನ ನಾನು ತುಂಬ ಅಂದರೆ ತುಂಬಾ ಕಡಿಮೆ ಪ್ರಮಾಣದಲ್ಲಿ ಈ ಥರ ಮರಿಗಳನ್ನ ಕೊಟ್ಟಿದ್ದೇನೆ. ಯಾರಾದರೂ ಅಕಸ್ಮಾತ್ ಈ ಥರ ಮರಿಗಳು ಬೇಕು ಅಂದರೂ ಕೂಡ ನಾನು ಈ ಥರ ಮರಿಗಳನ್ನ ಕೊಡೋದನ್ನು ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಅದಕ್ಕೆ ಏನು ಕಾರಣ ಅಂತ ನೀವು ತಿಳ್ಕೊಬೇಕಂದ್ರೆ ಇವತ್ತಿನ ಈ ವಿಡಿಯೋನ ನೀವು ಕೊನೆ ತನಕ ನೋಡಬೇಕು. ಜೊತೆಗೆ ಬಕ್ರೀದ್ಗಂತಾನ ಮರಿಗಳನ್ನ ಏನಾದರೂ ನೀವು ಸಾಕಬೇಕು ಅಂದ್ಕೊಂಡಿದ್ರೆ ಬಕ್ರೀದ್ ಇನ್ನೊಂದು ನಾಲ್ಕೂವರೆ ತಿಂಗಳ ಐದು ತಿಂಗಳ ಒಳಗಡೆ ಬಕ್ರೀದ್ ಇದೆ. ಸೊ ಆ ಥರ ಕಾರಣಕ್ಕೆ ಇವತ್ತು ಒಂದು ವಿಡಿಯೋ ತೊಗೊಂಡು ಬಂದಿದ್ದೀನಿ. ಹಾಗಾಗಿ ನೀವು ಇವತ್ತು ಇವತ್ತಿನ ವಿಡಿಯೋನ ಕೊನೆ ತನಕ ನೋಡಬೇಕು. ಜೊತೆಗೆ ನಿಮಗೂ ಅಥವಾ ನಿಮ್ಮ ಫ್ರೆಂಡ್ಸ್ಗೋ ನಿಮ್ಮ ರಿಲೇಟಿವ್ಗೋ ಈ ಥರ ಬಕ್ರೀದ್ಗೋಸ್ಕರ ಮರಿಗಳನ್ನ ತೊಗೊಂಡು ಸಾಕಬೇಕು ಅಂತ ಅಂದ್ಕೊಂಡಿದ್ರೆ ಅವರು ಕೂಡ ಈ ವಿಡಿಯೋ ಇವತ್ತಿನ ವಿಡಿಯೋನ ನೀವು ಶೇರ್ ಕೂಡ ಮಾಡಬೇಕಾಗತ್ತೆ. ಯಾಕಂದರೆ ಈ ಥರ ಮರಿಗಳ ರೇಟು ಸಂತೆಯಲ್ಲಿ ಯಾವ ಥರ ನಡೀತಿದೆ ಅಂದರೆ ಹೋದ ವರ್ಷ ಈ ವರ್ಷಕ್ಕೆ ಕಂಪೇರ್ ಮಾಡಿದರೆ ಅದನ್ನು ವಿಡಿಯೋದಲ್ಲಿ ಹೇಳಿದರೆ ನೀವು ನಂಬುತ್ತೀರೋ ಬಿಡ್ತೀರೋ ನನಗದು ಗೊತ್ತಿಲ್ಲ. ನೀವು ನಂಬಿದ್ರು ಅಷ್ಟೇ, ನಂಬದೇ ಇದ್ರು ಅಷ್ಟೇ. ಸೊ ನನಗೇನು ನಾನು ನೋಡಿದ್ದಂಥ ವ್ಯವಹಾರ ಏನಿರುತ್ತೆ, ಸೊ ಜೊತೆಗೆ ನಾನು ಹೋದ ವರ್ಷ ಕೊಟ್ಟಂಥ ವ್ಯವಹಾರ ಏನು ಏನಿರುತ್ತೆ ಅದನ್ನು ಮತ್ತೊಂದು ವಿಡಿಯೋದಲ್ಲಿ ತೊಗೊಂಬಂದು ನಾನು ಕ್ಲಾರಿಫೈ ಮಾಡ್ತಾ ಇರ್ತೀನಿ ಅವಾಗ ಅವಾಗೆ. ಬಟ್ ಇವತ್ತು ಲೇಟಾಗಿ ನಾನು ಕ್ಲಾರಿಫೈ ಮಾಡ್ತಾ ಇದ್ದೀನಿ. ಸುಮಾರು ಒಂದೂವರೆ ಎರಡು ತಿಂಗಳಿಂದ ಈ ಥರ ಒಂದು ವಿಡಿಯೋ ಬರಬೇಕಿತ್ತು, ಬಟ್ ನಾನೇ ವಿಡಿಯೋಗಳನ್ನ ಹಾಕೋದು ಕಡಿಮೆ ಮಾಡಿ ವಿಡಿಯೋಗಳನ್ನ ಹಾಕಿಲ್ಲ. ನೋಡಿ ಸ್ನೇಹಿತರೆ, ಈ ಥರ ಮರಿಗಳು ಹೋದ ವರ್ಷ ಯಾವ ಥರ ಇತ್ತು, ಈ ವರ್ಷ ಅದೇ ಥರ ಮರಿಗಳು, ಅದೇ ಸೈಜ್ ಮರಿಗಳು, ಅದೇ ಥರ ಕ್ವಾಲಿಟಿಯುತವಾದಂಥ ಮರಿಗಳ ರೇಟು ಅಮೀನಗಡ ಸಂತೇಲಿನೇ ಹದಿನೇಳು ಸಾವಿರ ಹದಿನೆಂಟು ಸಾವಿರ ಓಡ್ತಿದೆ. ಸೊ ಇದು ಡೌಟ್ ಇದ್ದರೆ ಯಾರಾದರೂ ಅಕಸ್ಮಾತ್ ಸಂತೆಗೂ ಕೂಡ ತುಂಬ ಜನ ಬಂದಿದ್ದೀರಾ, ಬಂದು ಹೋಗಿದ್ದೀರಾ, ಕೆಲವು ಜನ ಸಂತೆಯಲ್ಲೂ ಸಿಕ್ಕು ಕೂಡ ಅಂದರೆ ನನಗೆ ಈ ಥರ ಮರಿಗಳು ಬೇಕು ಅಂತ ಕೇಳಿದಂಥ ಟೈಮಲ್ಲಿ ನಾನು ಈ ಥರ ಮರಿಗಳನ್ನ ಕೊಡೋಲ್ಲ, ಸಿಕ್ಕಾಪಟ್ಟೆ ರೇಟ್ ಅಂತ ಹೇಳಿದಂಥ ಟೈಮಲ್ಲಿ ಕೆಲವೊಬ್ಬರು ಸ್ವತಃ ತಾವೇ ತಾವಾಗಿ ಅಮೀನಗಡ ಸಂತೆಗೆ ಬಂದು ಈ ಥರ ಮರಿಗಳನ್ನ ನೋಡಿಕೊಂಡು, ಸರ್ ಈ ಥರ ಏನಾಗಿದೆ ರೇಟು, ಯಾವ ಥರ ರೇಟ್, ಹೋದ ವರ್ಷ ಹೆಂಗಿತ್ತು ಅಂತ ತುಂಬ ಜನ ಗಾಬರಿ ಬಿದ್ದರೆ. ಎಕ್ಸಾಂಪಲ್ ಕೊಡ್ಬೇಕಂದ್ರೆ ನಮ್ಮ ನಾರಾಯಣಪುರ ಅಂದರೆ ಕನಕಪುರ ಹತ್ರ ಬರುವ ನಾರಾಯಣಪುರನ ನಮ್ಮ ಮೋಹನ್ ಸರ್ ಅಂತ ಅವರು ಹೈಸ್ಕೂಲ್ ಟೀಚರ್, ಜೊತೆಗೆ ಅವರು ಕೂಡ ಈ ಥರ ಮರಿಗಳನ್ನ ಪ್ರತಿ ವರ್ಷ ತಗೊಂಡು ಸಾಕಿದ್ರು. ಅವರು ಕೂಡ ಒಂದು ಎರಡು ಮೂರು ವಾರದ ಹಿಂದೆಗಡೆ ಬಂದು ಈ ಥರ ಮರಿಗಳನ್ನ ನೋಡಿಕೊಂಡು ಮರಿಗಳನ್ನ ಸಾಕೋದೇ ಬೇಡ ಅಂತ ಹೋಗ್ಬಿಟ್ರು. ಸೊ ಇದು ಜಸ್ಟ್ ಒಂದು ಸಣ್ಣ ಎಕ್ಸಾಂಪಲ್, ಯಾಕಂದ್ರೆ ಅವ್ರು ತುಂಬಾ ಅವ್ರಿಗೆ ನನಗೆ ತುಂಬಾ ನಂಟಿದೆ. ಸೊ ಅಂತ ಮನುಷ್ಯ ಕೂಡ ಸಂತೆಗೆ ಬಂದು ಬರಿಗೈಲಿ ಹೋದಂತ ಕೆಲವೊಂದು ನೆನಪು ಕೂಡ ನನ್ನ ಹತ್ರ ಇದೆ. ಹಾಗಾಗಿ ಈ ವರ್ಷ ಮರಿಗಳ ರೇಟ್ ತುಂಬಾನೇ ಅಂದ್ರೆ ತುಂಬಾನೇ ಭಯಂಕರ ಇದೆ. ಯಾವ ತರ ರೇಟ್ ಭಯಂಕರ ಇದೆ ಅಂತ ನಿಮ್ಗೆ ನಾನು ಸಿಂಪಲ್ ಆಗಿ ಒಂದೇ ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ, ಒಂದು ಮರಿಗೆ ಎರಡೂವರೆ ಎರಡು ಸಾವಿರದಿಂದ ಮರಿ ರೇಟು ಜಾಸ್ತಿ ಇದೆ. ಸೊ ಈ ತರ ಮರಿಗಳನ್ನ ನೀವು ತಗೊಂಡು ಯಾವ ತರ ಸಾಕ್ತೀರಾ, ಯಾವ ತರ ಕೊಡ್ತೀರಾ ಅನ್ನೋದು ಅದು ನಿಮಗೆ ಬಿಟ್ಟು ಕೊಟ್ಟಂತ ವಿಚಾರ. ಬಟ್ ಮರಿಗಳ ರೇಟ್ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಸೊ ಆ ಕಾರಣಕ್ಕೆ ಯಾರಾದರೂ ಮರಿಗಳನ್ನ ಬಕ್ರೀದ್ಗಂತಾನೆ ತಗೊಂಡು ಸಾಕಬೇಕು ಅಂತ ಟಾರ್ಗೆಟ್ ಮಾಡಿಕೊಂಡು ಕೂತ್ಕೊಂಡಿದ್ರೆ ದಯವಿಟ್ಟು ಒಂದ್ಸರಿ ಸಂತೆಯನ್ನು ಗಮನಿಸಿ ನೋಡಿ, ಅಲ್ಲಿರುವಂಥ ಮರಿಗಳು ಯಾವ ಥರ ಇದೆ, ಯಾವ ಥರ ಬರುತ್ತೆ. ಆ ಥರ ಮರಿಗಳನ್ನ ನಾವು ಅಷ್ಟೊಂದು ಬಜೆಟ್ ಕೊಟ್ಟು ತಗೊಂಡು ಮತ್ತೆ ಮರಿಗಳನ್ನ ಬಕ್ರೀದ್ ಟೈಮಲ್ಲಿ ಸೇಲ್ ಮಾಡಿದರೆ ನಮ್ಗೆ ಎಷ್ಟು ಉಳಿತೈತಿ, ಹತ್ತು ರೂಪಾಯಿ ಉಳಿಯುತ್ತೋ, ಇಪ್ಪತ್ತು ರೂಪಾಯಿ ಉಳಿಯುತ್ತೋ, ಮೂವತ್ತು ರೂಪಾಯಿ ಉಳಿಯುತ್ತೋ. ಸೊ ಇದರ ಒಂದು ಸಣ್ಣ ಕ್ಯಾಲ್ಕುಲೇಟ್ ಮಾಡಿ ನೀವು ಮರಿಗಳನ್ನ ತಗೋಬೇಕು. ಬಟ್ ನನಗೆ ಯಾರಾದರೂ ಈ ಥರ ಮರಿಗಳನ್ನ ಕೇಳಬೇಕಂತ, ಸಾರಿ ಕೊಡಿ ಸರ್ ನಮಗೆ ಕಳಿಸ್ಕೊಡಿ ಅಂತ ಬಂದರೆ ನಾನು ಅವರಿಗೆ ಮೊದಲೇ ಹೇಳ್ಬಿಡ್ತೀನಿ. ಯಾಕಂದರೆ ನಾನು ಅವರಿಗೆ ಮರಿಗಳನ್ನ ನಾನೇನೋ ಕೊಟ್ಟು ವ್ಯವಹಾರ ಮಾಡೋದು ದೊಡ್ಡದಲ್ಲ. ಬಟ್ ಈ ಥರ ಅವ್ರ ಮರಿಗಳನ್ನ ತೊಗೊಂಡು ಇವಾಗಲೇ ಹದಿನೆಂಟು ಸಾವಿರ ಹದಿನೇಳು ಸಾವಿರ ಕೊಟ್ಟು ಮರಿ ತೊಗೊಂಡು ನಾಲ್ಕು ತಿಂಗಳಿಗೆ ಏನು ಮರಿ ರೇಟಿಗೆ ಮಾರ್ತೀರಾ ನೀವು? ಹಬ್ಬ ಒಂದು ಇಪ್ಪತ್ತೆರಡು ಸಾವಿರ, ಇಪ್ಪತ್ತು ಸಾವಿರ, ಇಪ್ಪತ್ತೆರಡು ಸಾವಿರ, ಇಪ್ಪತ್ತ್ಮೂರು ಸಾವಿರ ಮಾರ್ತೀರಾ. ಅದು ಕೂಡ ಆ ಡಿಮ್ಯಾಂಡ್ ಕೂಡ ಬಕ್ರಿ ಟೈಮಲ್ಲಿ ಈಗಿದ್ದಂಥ ಡಿಮ್ಯಾಂಡ್ ಬಕ್ರಿ ಟೈಮಲ್ಲಿ ಇರೋದಿಲ್ಲ. ಅದು ಯಾರಿಗೆ ಗೊತ್ತಪ್ಪ ಅಂದರೆ ಬಕ್ರೀದ್ಗಂತ ಮರಿಗಳನ್ನ ಪ್ರತಿ ವರ್ಷ ಸಾಕೊಂಡು ಸಾಕೊಂಡು ಏನು ಕೂತಿರ್ತಾರಲ್ಲ ಅವ್ರಿಗೆ ಅದು ವಿಷಯ ಆಲ್ಮೋಸ್ಟ್ ಗಮನಕ್ಕೆ ಬಂದೇ ಬರುತ್ತೆ. ಯಾಕಂದ್ರೆ ಈ ತರ ಮರಿಗಳನ್ನ ಬಕ್ರಿ ಟೈಮಲ್ಲಿ ಮಾರೋ ಟೈಮಲ್ಲಿ ಸಿಕ್ಕಾಪಟ್ಟೆ ರೈತರು ಕಷ್ಟ ಬೀಳ್ತಾರೆ. ಯಾಕಂದ್ರೆ ಅವಾಗ ಡಿಮ್ಯಾಂಡ್ ಕೂಡ ಕಡಿಮೆ ಇರುತ್ತೆ, ಮತ್ತೆ ಕಸ್ಟಮರ್ಗಳು ನಾವು ಹುಡುಕಿ ಹುಡುಕಿ ತೆಗಿಬೇಕು. ನಾವು ಈ ಥರ ಫೋನ್ ಮಾಡಿ ಈ ಥರ ವಿಡಿಯೋಗಳನ್ನ ಹಾಕಿ ಸರ್ ನಮ್ಮ ಹತ್ರ ಮರಿಗಳಿದೆ ಬನ್ನಿ ಬನ್ನಿ ಅಂತ ಫೋನ್ ಮಾಡಬೇಕು. ಒಂದು ಮೂವತ್ತು ಸರಿ ಫೋನ್ ಮಾಡಿದಾಗ ಅವ್ರು ಬರ್ತಾರೆ, ತಗೋತಾರೆ, ಒಂದು ಲೆಕ್ಕಾಚಾರ ಮಾಡ್ಕೊಂಡು ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ತಗೋತಾರೆ. ಅದು ಕೂಡ ಒಂದು ಮ್ಯಾಟ್ರ್ ಆದರೆ, ಬಟ್ ಈಗ ಹೇಳೋದಾದರೆ ಮರಿಗಳ ರೇಟ್ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಸೊ ಹಾಗಾಗಿ ಆ ಬಕ್ರೀದ್ಗಂತ ಮರಿಗಳನ್ನ ತಗೊಂಡು ಸಾಕೋರಿದ್ರೆ ದಯವಿಟ್ಟು ದಯವಿಟ್ಟು ಎಲ್ಲರೂ ಕೂಡ ಒಂದು ಸಾರಿ ಯೋಚನೆ ಮಾಡಬೇಕಾದಂಥ ಸನ್ನಿವೇಶ ಸೃಷ್ಟಿಯಾಗಿದೆ. ಆ ಕಾರಣಕ್ಕೆ ಒಂದು ಸಣ್ಣ ವಿಡಿಯೋ ಮಾಡಿದ್ದೇನೆ. ಸೊ ಇದರಲ್ಲಿ ಏನಾದರೂ ಲೋಪದೋಷಗಳು ಕಂಡು ಬಂದರೆ ಅಥವಾ ನಾನು ಹೇಳೋದ್ರಲ್ಲಿ ಯದ್ವಾ ತದ್ವಾ ನಿಮ್ಗೆ ಅನಿಸಿದ್ರೆ ಡೈರೆಕ್ಟಾಗಿ ಸಂತೆನ ಒಂದ್ಸರಿ ಗಮನಿಸ್ಬೋದು. ಮತ್ತು ನಿಮಗೆ ನಾನು ಹೇಳಿದಂಥ ವಿಡಿಯೋಗಳ ವ್ಯತ್ಯಾಸ ಮತ್ತು ಹೋದ ವರ್ಷ ಕೊಟ್ಟಂಥ ಮರಿಗಳ ವ್ಯತ್ಯಾಸ ಎಲ್ಲ ಕೂಡ ನಿಮಗೆ ಒಂದು ಕ್ಲಾರಿಫೈ ಸಿಗತ್ತೆ. ಜೊತೆಗೆ ಈ ಥರ ಸಣ್ಣ ಪುಟ್ಟ ಮರಿಗಳು ಬೇಕಾದ್ರೆ ನನಗೆ ಕಾಲ್ ಕೂಡ ಮಾಡ್ತಾರೆ. ಬಟ್ ಈ ಥರ ಮರಿಗಳನ್ನ ನಾನು ಕೊಡೋದು ತುಂಬ ಕಡಿಮೆ ಮಾಡಿದ್ದೇನೆ. ಯಾಕಂದರೆ ಭಯಂಕರ ರೇಟು, ಆ ರೇಟಿಗೆ ಆ ಮರಿ ಕೊಟ್ಟು ಆಮೇಲೆ ಸುಮ್ಮನೆ ಅವೆಲ್ಲ ರಿಸ್ಕ್ ಅಂತ ಅಂದ್ಕೊಂಡು ನಾನು ಕೆಲವೊಬ್ರಿಗೆ ಕೊಟ್ಟಿದ್ದೀನಿ. ಕೆಲವೊಬ್ಬರು ಇಲ್ಲ ಸರ್ ಪರವಾಗಿಲ್ಲ, ನಮ್ಮ ಬಕ್ರೀದ್ ಮರಿಗಳು ಬೇಕೇ ಬೇಕು, ಲಾಭ ಆದರೂ ಪರವಾಗಿಲ್ಲ ನಷ್ಟ ಆದರೂ ಪರವಾಗಿಲ್ಲ ಅಂದರೆ ಅವ್ರಿಗೆ ಮರಿಗಳನ್ನ ಕಳಿಸ್ಕೊಡ್ತಾ ಇದ್ದೀನಿ. ಬೇಕಾದ್ರೆ ನೀವು ಕೂಡ ಕಾಲ್ ಮಾಡಿ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.